ನೆಚ್ಚಿನ ಶಾಸಕರಾದ ಎ ಎಸ್ ಪೊನ್ನಣ್ಣವರು ಹಾತೂರು ವಲಯದ ಎಲ್ಲ ಕಾಮಗಾರಿಗಳಿಗೆ ಇಲ್ಲೇ ಹಾತೂರಿನಲ್ಲಿ ಸಾಂಕೇತಿಕವಾಗಿ ಗುದ್ದಲಿ ಪೂಜೆಯನ್ನು ನೆರವೇರಿಸುತ್ತಾರೆ. ಅದಕ್ಕೆ ನಮ್ಮ ಶಾಸಕರಿಗೆ ತುಂಬ ಅಭಿನಂದನೆಗಳು. ನಮ್ಮ ಎಲ್ಲ ಕ್ಷೇತ್ರದ ಜನತೆಯ ಆಗು ಹೋಗುಗಳಿಗೆ ಅವರು ಸದಾ ನಮ್ಮ ಜೊತೆ ಇದ್ದಾರೆ. ಅದರಿಂದ ಅವರಿಗೆ ನಾವು ನಮ್ಮ ಸಾಷ್ಟಾಂಗ ನಮಸ್ಕಾರವನ್ನು ಹೇಳುತ್ತಾ ನಮ್ಮ ಶಾಸಕರಿಗೆ ಇನ್ನು ಮುಂದೆ ಒಳ್ಳೆಯದಾಗಲಿ ಅಂತ ಕೇಳುತ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಾದ್ಯಂತ ಇವತ್ತು ತಾವೆಲ್ಲ ಭವಿಷ್ಯ ಗಮನಿಸಿದ್ದೀರಿ. ಕಳೆದ ನಾಲ್ಕೈದು ದಿವಸಗಳಿಂದ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಡುವಂಥ ಪ್ರಕ್ರಿಯೆಗೆ ನಾವೆಲ್ಲರೂ ಕೂಡ ಸೇರಿ ಕೈ ಹಾಕಿದ್ದೇವೆ. ಇವತ್ತು ಹಾತೂರು ಗ್ರಾಮ ಪಂಚಾಯಿತಿಯಲ್ಲಿ ವಿವಿಧ ಕಾಮಗಾರಿಗಳಿಗೆ ಸಾಂಕೇತಿಕವಾಗಿ ಒಂದೇ ಸ್ಥಳದಲ್ಲಿ ಗುದ್ದಲಿ ಪೂಜೆಯನ್ನು ಮಾಡಿ ಎಲ್ಲ ಇಲ್ಲಿ ಇವತ್ತು ಪೊನ್ನಂಪೇಟೆ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ಗಳನ್ನು ಮುಗಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ಇವತ್ತು ಆ ದೇವರ ಅನುಗ್ರಹವನ್ನು ಪಡೆದು ಎಲ್ಲ ಕಾಮಗಾರಿ ಸಮಯಕ್ಕೆ ಸರಿಯಾಗಿ, ನಿಗದಿತ ಸಮಯಕ್ಕೆ ಹಾಗೂ ಗುಣಮಟ್ಟವಾಗಿ ನಡೀಲಿ ಅಂತ ನಾವೆಲ್ಲ ಸೇರಿ ಪ್ರಾರ್ಥಿಸಿದ್ದೇವೆ. ನಾನು ಕೂಡ ಆ ದೇವರು ಅನುಗ್ರಹಿಸಲಿ, ಕಾಮಗಾರಿಗಳು ಚೆನ್ನಾಗಿ ನಡೀಲಿ ಅಂಥೇಳಿ ಪ್ರಾರ್ಥಿಸ್ತೇನೆ. ಮುಖ್ಯವಾಗಿ ಹಾತೂರು ಪಂಚಾಯತ್ನಲ್ಲಿ ಇವತ್ತು ಮೈದಾನ, ರಸ್ತೆ, ಶಾಲೆ ಇವೆಲ್ಲ ಇದೆಲ್ಲವನ್ನು ಸೇರಿದರೆ ತೊಂಬತ್ತು ತೊಂಬತ್ತೈದು ಲಕ್ಷದ ಅನುದಾನವನ್ನು ಈ ಪಂಚಾಯತ್ಗೆ ಇವತ್ತು ಮೀಸಲಿಡಲಾಗಿದೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೂರ ಐವತ್ತು ಕೋಟಿಯಷ್ಟು ಅನುದಾನಗಳನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಅದರಲ್ಲಿ ಪಂಚಾಯತ್ವಾರು ನಾವು ಇವತ್ತು ಅಭಿವೃದ್ಧಿ ಕಾಮಗಾರಿಗಳಿಗೆ ಕೊಟ್ಟಂಥದ್ದನ್ನ ನೋಡಿದ್ರೆ ಅರವತ್ತು ಎಪ್ಪತ್ತು ಕೋಟಿವರೆಗೂ ಅನುದಾನ ಬರ್ತದೆ. ಇದೆಲ್ಲವನ್ನು ಸೇರಿ ಕಾಮಗಾರಿಗಳ ಚಾಲನೆ ಕೊಟ್ಟ ನಂತರ ನಾನೊಂದು ಶ್ವೇತಪತ್ರವನ್ನು ಬಿಡುಗಡೆ ಮಾಡ್ತೀನಿ, ಮಾಧ್ಯಮದವ್ರಿಗೂ ಕೂಡ ಕೊಡ್ತೀನಿ, ಯಾವ್ಯಾವ ಇಲಾಖೆಯಿಂದ ಎಷ್ಟು ಹಣ ಬಂದಿದೆ, ಏನು ಕಾಮಗಾರಿಯನ್ನು ಆ್ಯಕ್ಷನ್ ಪ್ಲ್ಯಾನನ್ನು ಸೇರಿಸಿದೆ ಅಂತ. ಇದು ಯಾಕೆ ಅಂತ ಹೇಳಿದ್ರೆ ಪಾರದರ್ಶಕವಾಗಿ ಅಭಿವೃದ್ಧಿ ನಡೀಬೇಕು ಮತ್ತು ಎಲ್ಲೂ ಕೂಡ ಹಣದ ದುರ್ ದುರ್ಬಳಕೆ ಆಗಬಾರ್ದು, ಅವ್ಯವಹಾರ ಆಗಬಾರ್ದು, ಗುಣಮಟ್ಟವಾಗಿ ಕಾಮಗಾರಿ ನಡೀಬೇಕು. ಅಭಿವೃದ್ಧಿ ಕೆಲಸದಲ್ಲಿ ತಾವೆಲ್ಲರೂ ಕೂಡ ಪಾಲ್ದಾರರು, ಅಂದರೆ ನಾವೆಲ್ಲರೂ, ನಾವು ಇಲ್ಲಿಯ ನಾಗರಿಕರಾದಂಥ ಎಲ್ಲರೂ ಕೂಡ ಪಾಲ್ದಾರರಾಗಿರ್ತೇವೆ. ನೀವು ಕೂಡ ಜವಾಬ್ದಾರಿಯನ್ನು ವಹಿಸಿ ಕಾಮಗಾರಿ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಆಗುವಂತೆ ನೋಡ್ಕೊಳ್ಳಿ. ಗುಣಮಟ್ಟವನ್ನು ಕೂಡ ತಾವು ದಯವಿಟ್ಟು ಪರಿಶೀಲಿಸಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಲ್ಲಾರೇ ತೊಂದರೆ ಆದರೆ, ಸಮಸ್ಯೆ ಆದರೆ ಅಧಿಕಾರಿಗಳ ಗಮನ ಸೆಳೀರಿ, ನಮ್ಮ ಸ್ಥಳೀಯ ನಾಯಕರಿರ್ತಾರೆ, ಅವರ ಗಮನಕ್ಕೂ ಕೂಡ ತರುವಂಥ ಕೆಲಸವನ್ನು ಮಾಡಿ. ಎಲ್ಲೂ ಬಗೆಹರಲಿಲ್ಲ ಅಂತ ಖಂಡಿತವಾಗಿ ನೇರವಾಗಿ ನನ್ನ ಸಂಪರ್ಕವನ್ನು ಮಾಡ್ಬೋದು. ಅದನ್ನು ಕೂಡ ಮಾಡಿ ನಾವೆಲ್ಲ ಕೈ ಜೋಡಿಸಿ ಒಳ್ಳೆಯ ಉತ್ತಮವಾದಂಥ ಕಾಮಗಾರಿಯನ್ನು ಇಡೀ ವಿರಾಜಪೇಟೆ ಕ್ಷೇತ್ರದಲ್ಲಿ ನಡೆಯುವಂಥ ರೀತಿಯಲ್ಲಿ ನೋಡ್ಕೊಳ್ಳೋಣ ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ. ನಾವು ಎಲ್ಲೆಲ್ಲಿ ಚಾಲನೆಯನ್ನು ಕೊಟ್ಟಿದ್ದೀವಿ, ಈ ಬಗ್ಗೆ ಈ ಅನುದಾನ ಅಲ್ಲದೆ ಬೇರೆ ಕಾಮಗಾರಿಗಳಿಗೆ ಹಲವಾರು ಕೋಟಿ ರೂಪಾಯಿಗಳು ಬಿ ಪಿ ಡಬ್ಲ್ಯೂ ಡಿ ಇರ್ಬೋದು, ಬೇರೆ ಬೇರೆ ಇಲಾಖೆಯಿಂದ ಬಂದಂಥ ಅನುದಾನದಲ್ಲಿ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಅದೆಲ್ಲವನ್ನು ಕೂಡ ಬಹುತೇಕ ತೊಂಬತ್ತೈದು ಭಾಗ ಇರುವಂಥ ಎಲ್ಲ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಅದರಿಂದ ಚಾಲನೆಯನ್ನು ಕೊಡೋದು.
ಮನೆ ದೇವಸ್ಥಾನ.
ಆಯನ ಮನೆ ಕೊಟ್ಟಿದ್ದೇವೆ, ದೇವಸ್ಥಾನಗಳಿಗೆ, ನಮ್ಮ ಸಮುದಾಯ ಭವನಕ್ಕೆ, ಬರೀ ದೇವಸ್ಥಾನಗಳಿಗೆ ಅಂತಲೇ ಎರಡು ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದ್ದೇವೆ. ಹಲವಾರು ದೇವಸ್ಥಾನದ ಬೇಡಿಕೆಗಳಿವೆ, ಅವೆಲ್ಲವನ್ನು ಪೂರೈಸುವಂಥದ್ದು ಮುಂದಿನ ದಿನಗಳಲ್ಲಿ ಮಾಡುವಂಥದ್ದನ್ನು ಸರ್ಕಾರ ಖಂಡಿತವಾಗಿ ಸ್ಪಂದಿಸ್ತದೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಆದರೆ ಭಾಳ ಮುಖ್ಯವಾಗಿ ಇವತ್ತು ಆಗ್ತಾ ಇರುವಂಥ ಅಭಿವೃದ್ಧಿ ಕಾಮಗಾರಿ ಏನಿದೆ ಅದನ್ನು ಜನ ಗಮನಿಸಿದ್ದಾರೆ. ಯಾವ ರೀತಿಯಾಗಿ ಚಾಲನೆಯನ್ನು ಕೊಡುವಂಥದ್ದು ಮಾತ್ರ ಅಲ್ಲ, ಗುದ್ದಲಿ ಪೂಜೆ ಮಾಡೋದು ಮತ್ತು ಹೋಗೋದು, ಮತ್ತು ಇನ್ನೊಂದು ಯಾವುದಾದ್ರೆ ಒಂದು ಚುನಾವಣೆ ಬಂದಾಗ ಜಲ್ಲಿ ಹಾಕೋದು, ಈ ರೀತಿಯಾದಂಥ ಪ್ರಕ್ರಿಯೆ ಯಾವ ಕಾರಣಕ್ಕೂ ಇನ್ನು ಮುಂದಕ್ಕೆ ತಾವು ನೋಡೋದಿಲ್ಲ ಅಂತ ಹೇಳುವಂಥ ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಯಾಕಂದರೆ ನಾವು ರಾಜಕಾರಣ ಎಲ್ಲರೂ ಮಾಡ್ತಾರೆ, ಆದರೆ ರಾಜಕಾರಣಕ್ಕೂ ಅಭಿವೃದ್ಧಿಗೂ ನಾವು ಯಾವ ಕಾರಣಕ್ಕೂ ಮಿಕ್ಸ್ ಮಾಡಬಾರ್ದು. ಅಭಿವೃದ್ಧಿಯೇ ಬೇರೆ, ಅಭಿವೃದ್ಧಿಯನ್ನು ಮಾಡೋದು ನಮ್ಮ ಕರ್ತವ್ಯ ಆಗ್ತದೆ. ಜನಪ್ರತಿನಿಧಿಗಳಾಗಿ ಮತ್ತು ಎಲ್ಲ ಇಲ್ಲಿಯ ನಾಯಕತ್ವವನ್ನು ಹೊಂದಂಥ ಎಲ್ಲರಿಗೂ ಕೂಡ ಅದು ಕರ್ತವ್ಯ ಆಗ್ತದೆ. ಸರ್ಕಾರದ ಮೇಲೆ ಒತ್ತಡ ತಂದು ಇನ್ನಷ್ಟು ಕಾಮಗಾರಿಗಳಿಗೆ ಖಂಡಿತವಾಗಿ ಹಣ ಬಿಡುಗಡೆ ಮಾಡಿಸುವಂಥದ್ದನ್ನು ಮುಂದಿನ ದಿನಗಳಲ್ಲಿ ಮಾಡೋಣ. ಭಾಳ ಸಮಸ್ಯೆಗಳಿದೆ ವಿರಾಜಪೇಟೆ ಆದ್ಯಂತ ನೀವು ಹೋದರೆ ರಸ್ತೆಗಳು, ಕುಡಿಯೋ ನೀರು, ವಿದ್ಯುತ್ ಶಕ್ತಿ, ಬಡವರಿಗೆ ಮನೆಗಳು, ಇದೆಲ್ಲವನ್ನು ಕೂಡ ಕಲಿಸ್ಬೇಕು ಅಂತ ಹೇಳುವಂಥದ್ದು ಖಂಡಿತವಾಗಿ ಬೇಡಿಕೆ ಇದೆ. ಹೆಚ್ಚು ನಿರೀಕ್ಷೆ ಕೂಡ ಜನರಲ್ಲಿದೆ. ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಮಾಡೋಣ. ಸರ್ಕಾರ ನಮ್ಮ ಜೊತೆಗಿದೆ. ಈಗಾಗಲೇ ಕೊಟ್ಟಂಥ ಈ ದೊಡ್ಡ ಪ್ರಮಾಣದ ಅನುದಾನಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳೆಲ್ಲರೂ ಕೂಡ ಧನ್ಯವಾದಗಳನ್ನು ಕೊಡ್ತೇನೆ. ತಮಗೆಲ್ಲರೂ ಕೂಡ ವಂದಿಸ್ತೇನೆ. ನಮಸ್ಕಾರ. ಗುದ್ದಲಿ ಪೂಜೆಯನ್ನು ಒಂದು ಜಾಗದಲ್ಲಿ ಮಾಡಿ ಎಲ್ಲ ಕಾಮಗಾರಿಗೆ ಚಾಲನೆ ಕೊಟ್ಟಂತೆ ಮಾಡ್ತಾ ಇದ್ದೀವಿ. ಯಾಕೆ ಸಾಂಕೇತಿಕವಾಗಿ ಮಾಡ್ತೀವಿ ಅಂದರೆ, ಇಲ್ಲಾಂದ್ರೆ ಒಂದೊಂದು ಪಂಚಾಯತಿಗೆ ಒಂದು ದಿವಸ ಬೇಕು. ಇವತ್ತು ಲೋಕಸಭಾ ಚುನಾವಣೆ ಯಾವತ್ತು ಬೇರೆ ಘೋಷಣೆ ಆಗ್ಬೋದು, ಅದರ ಅದರೊಂದು ಭಯ ಅಂತಲೇ ಹೇಳ್ಬೋದು, ಆತಂಕ ಕಾಡ್ತದೆ. ಯಾಕಂದರೆ ಚಾಲನೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮತ್ತೆ ಚುನಾವಣೆ ಸಂದರ್ಭದಲ್ಲಿ ಮಾಡೋಕ್ಕಾಗಲ್ಲ. ಚುನಾವಣೆ ಒಂದು ತಿಂಗಳು, ಚುನಾವಣೆ ಪ್ರಕ್ರಿಯೆ ಒಂದು ತಿಂಗಳು ಹತ್ತು ದಿವಸ, ನಂತರ ಮಳೆಗಾಲ ಮುಂಗಾರು ಬರ್ತದೆ. ಬಂದರೆ ನಾವು ಯಾವ ಕೆಲಸವನ್ನು ಕೂಡ ಈ ವರ್ಷ ಮಾಡಲಿಕ್ಕೆ ಆಗಲ್ಲ. ಆ ರೀತಿ ಯಾವ ಆಗಬಾರ್ದು. ನಾವು ಎಷ್ಟೇ ಒತ್ತಡ ಆದರೂ ಕೂಡ ಇವತ್ತು ಬಹುಶಃ ಹತ್ತು ಹನ್ನೆರಡು ಪಂಚಾಯತಿ ಹೋಗ್ತಾ ಇದ್ವಿ. ಹನ್ನೆರಡು ಪಂಚಾಯತಿಯಲ್ಲಿ ಗುದ್ದಲಿ ಪೂಜೆಯನ್ನು ಮಾಡ್ತೀವಿ. ಬೆಳಗ್ಗೆ ಶುರು ಮಾಡಿದ್ರೆ ರಾತ್ರಿವರೆಗೂ. ಮತ್ತು ಇನ್ನು ವಿರಾಜಪೇಟೆ ತಾಲೂಕು ಮತ್ತು ಪೊನ್ನಂಪೇ ಮಡಿಕೇರಿ ತಾಲೂಕಿನಲ್ಲಿ ನಾಲ್ಕೈದು ಗ್ರಾಮಗಳು ಬಿಟ್ಟೋಗಿದೆ. ಅದೆಲ್ಲವನ್ನು ಪೂರೈಸುವಂಥ ಕೆಲಸ ಚುನಾವಣೆ ಘೋಷಣೆಗಿಂತ ಮೊದಲು ಮಾಡಬೇಕು ಅಂಥೇಳಿ ನಾನು ಕಳೆದ ಐದಾರು ದಿವಸದಿಂದ ಸತತವಾಗಿ ಮಾಡ್ತಾ ಇದ್ದೀನಿ. ಇವತ್ತು ಇಲ್ಲಿ ಸಾಂಕೇತಿಕವಾಗಿ ಮಾಡಿದ್ದೇವೆ. ಎಲ್ಲ ರಸ್ತೆಗಳ ಕಾಮಗಾರಿ ಚಾಲನೆ ಆಗ್ತದೆ. ನಾವು ಗುಣಮಟ್ಟವಾಗಿ ಮುಗಿಸುವಂಥ ಕೆಲಸವನ್ನು ಕೂಡ ಆಗಬೇಕು. ಇಲ್ಲಿಯ ಸ್ಥಳೀಯ ನಾಯಕರು ರೋಷನ್ ಇದ್ದಾರೆ, ಅವರೆಲ್ಲರೂ ಕೂಡ ಇದನ್ನು ಗಮನಿಸಿ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಮೂವಂಡ ಕೈಲಿ ಒಂದು ಇಲ್ಲೇ ಕಟ್ಟಲಿ.
No, hi.
ಆಯ್ತಿಲ್ಲ, ಅಂಜು ನಿಮಿಷ
ಇಲ್ಲ ಉದ್ಯೋಗ ಬಂತಿಲ್ಲ.
ಅಷ್ಟು ಟಚ್ ಮಾಡ್ತೀನಿ, ಒಂದು ಕೈ ಕೊಟ್ಟು ಮಾತಾಡೋದು.
ಉದ್ಯೋಗ ಉಂಟು.
ಅಮ್ಮ, ಇದು ಈಗ ತಹಸೀಲ್ದಾರ್ಗೆ ತಲುಪ್ತದೆ.
ಬರ್ದಿದ್ದಾರೆ, ಅದು ತಗೊಂಡೋಗಿ ಕೊಡಿ ಅಂತ.
ಇವತ್ತೇ ಹೋಗಿ, ಈಗ ಹೋಗಿ ಎಲ್ಲರೂ ಸೇರಿ.
ಈಗ ಸರಿ, ಈಗ ತಹಸೀಲ್ದಾರಲ್ಲಿ ಕೊಟ್ಟಿದ್ದಾರೆ. ತಹಸೀಲ್ದಾರ್ ನಾಳೆನೆ ತಗೊಂಡೋಗಿ.
ನಾಳೆ ಇವತ್ತೇ ಇವತ್ತೇ ಹೋಗಿ.
ಇವತ್ತೇ ಹೋಗಿ, ಇವತ್ತೇ ಹೋಗಿ.
ನಾನು ಅಲ್ಲಿ ಮಾತಾಡ್ತೀನಿ.
ಮಾತಾಡೋದು ಅಂತ ಹೇಳ್ಬಿಟ್ಟು ಮಾತಾಡಿ, ನಾನು ಬೇಕಾದ್ರೆ ಬರ್ತೀನಿ.
ನಾನು ಮಾತಾಡ್ತೀನಿ ಅಲ್ಲಿ ತಹಸೀಲ್ದಾರ್.
ರೋಸನ್ ಅಲ್ಲಿಗೆ ಬರ್ತಾರೆ.
ಬರ್ತೀನಿ ಹೋಗಿ.
ಅಲ್ಲಮ್ಮ, ಇಲ್ಲಿ ಬರ್ದಿದ್ದೀನಿ ತಹಸೀಲ್ದಾರ್. ಕ್ರಮ ವಹಿಸಿ.
ಮಾಡಿ ಮಾಡಿ, ಆಯ್ತು ಆಯ್ತಲ್ಲ.
ಅದಕ್ಕೆ ಮಾಡ್ತಿದ್ದಾರೆ.
ಇರೋದು ಕಾಲ ರೋಡ್ ಇಲ್ಲ, ಈಗ ರೋಡ್ ಸ್ಯಾಂಕ್ಷನ್ ಮಾಡಿದ್ದಾರೆ. ಇರೋದು ಕಾಲಕ್ಕೆ ರೋಡ್ ಇಲ್ಲ. ಮಾಡಿದ್ದಾರೆ, ಒಂದೊಂದು ಮಾಡಿಕೊಡ್ತಾರೆ.
ಅದಕ್ಕೆ ನಾನು ಅದಕ್ಕೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.